ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಒಂದು ಅತ್ಯದ್ಭುತವಾಗಿರುವಂಥ ಒಂದು ಬ್ರೆಡ್ಡಲ್ಲಿ ರೆಸಿಪಿ ಮಾಡ್ತಾ ಇರೋದು. ನೀವು ಇದುವರೆಗೆ ರುಚಿಸಿರದಂಥ ಒಂದು ಸೂಪರ್ ಆಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಮಾಡೋದಿಕ್ಕೂ ಸುಲಭ, ತಿನ್ನೋದಿಕ್ಕೂ ಅಷ್ಟು ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ ನೋಡೋಣ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಸ್ವಲ್ಪ ಒಂದು ಬೇಯಿಸಿದ ಮೊಟ್ಟೆ, ಆಮೇಲೆ ಒಂದು ಟೊಮೆಟೊ, ಎರಡು ಕ್ಯಾರೆಟು, ಒಂದು ಈರುಳ್ಳಿ ಇಷ್ಟು ತಗೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ತೊಳೆದು ಸಿಪ್ಪೆಲ್ಲ ತೆಗೆದು ನೀಟಾಗಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇದನ್ನು ತುರಿಬೇಕು. ಎಲ್ಲ ಕೂಡ ನೋಡಿ ಈ ರೀತಿ ನಾನು ಈ ತುರಿಯುವ ಮಣೆ ಉಪಯೋಗಿಸ್ಕೊಂಡು ತುರಿತಾ ಇದ್ದೀನಿ. ಮೊದಲು ಕ್ಯಾರೆಟ್ ತುರಿತಾ ಇದ್ದೀನಿ. ನೋಡಿ ಇಲ್ಲಿ ಎರಡು ಕ್ಯಾರೆಟು ತುರಿದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದೇ ರೀತಿ ಈರುಳ್ಳಿ ಕೂಡ, ಈರುಳ್ಳಿ ಬೇಕಿದ್ರೆ ಸಣ್ಣಕ್ಕೆ ಕಟ್ ಮಾಡ್ಬೋದು. ನಾನಿಲ್ಲಿ ಇದರಲ್ಲೇ ತುರಿತಾ ಇದ್ದೀನಿ ನೋಡಿ, ಇದು ಕೂಡ ರೆಡಿಯಾಗಿದೆ. ಆಮೇಲೆ ಟೊಮೆಟೊ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ ಈ ರೀತಿ. ನೆಕ್ಸ್ಟ್ ಬೇಕಾಗಿರೋದು ಮೊಟ್ಟೆ. ಮೊಟ್ಟೆ ಕೂಡ ಇದರಲ್ಲೇ ತುರಿಬೇಕು. ಅವಾಗೆಲ್ಲ ಕೂಡ ಸಣ್ಣ ಸಣ್ಣ ಪೀಸಾಗಿ ಸಿಗುತ್ತೆ ನಮಗೆ. ನೋಡಿ ಎಲ್ಲ ಕೂಡ ರೆಡಿಯಾಗಿದೆ. ಇನ್ನು ಇದನ್ನೆಲ್ಲ ಕ್ಯಾರೆಟ್ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ಕ್ಯಾರೆಟ್, ಟೊಮೆಟೊ, ಈರುಳ್ಳಿ, ಬೇಯಿಸಿದ ಮೊಟ್ಟೆ ಇಷ್ಟು ರೆಡಿಯಾಗಿದೆ. ಎಲ್ಲ ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಆಮೇಲೆ ನೋಡಿ ಇದೇ ಸೈಡಲ್ಲಿ ಇಟ್ಕೊಳ್ಳಿ ಮೊದಲು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಒಂದು ಮಿಕ್ಸಿ ಜಾರ್. ಅದಕ್ಕೆ ಬೇಯಿಸಿಟ್ಟಿರುವಂಥ ಎರಡು ಮೊಟ್ಟೆ, ಒಂದು ಏಳು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕಾಳು ಮೆಣಸಿನ ಹುಡಿ, ಅರ್ಧ ಟೀ ಸ್ಪೂನ್ ಸಕ್ಕರೆ, ಸ್ವಲ್ಪ ಲಿಂಬೆ ರಸ ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ನೀವು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡಬೇಕು. ನೋಡಿ ಸೂಪರ್ ಆಗಿರುವಂಥ ಒಂದು ಮಯೋನೈಸ್ ಕೂಡ ಇಲ್ಲಿ ರೆಡಿಯಾಗಿದೆ. ನಾನಿಲ್ಲಿ ಮೊಟ್ಟೆಯಲ್ಲಿ, ಬೇಯಿಸಿದ ಮೊಟ್ಟೆಯಲ್ಲಿ ಮಾಡಿರೋದು. ಇದು ರುಚಿ ಅಂತೂ ಅದ್ಭುತವಾಗಿರುತ್ತೆ ನೋಡಿ. ಇನ್ನು ನಾವು ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಮೆಣಸಿನ ಹುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ. ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಒಳ್ಳೆ ಹೋಮ್ ಮೇಡ್ ಟೇಸ್ಟಿ ಆಗಿರುವಂಥ ಎಣ್ಣೆ ಬಳಸದೆ ಮಾಡಿರುವಂತಹ ಮಯೋನೈಸ್ ಕೂಡ ಹಾಕ್ತಾ ಇದ್ದೀನಿ. ಇಲ್ಲಿ ನಿಮಗೆ ಮೊಟ್ಟೆ ತಿನ್ನದವರಾಗಿದ್ರೆ ನಿಮಗೆ ಸೇಮ್ ಮೊಟ್ಟೆ ಬದಲು ನೆನೆಸಿಟ್ಟಿರುವಂಥ ಗೋಡಂಬಿ ಉಪಯೋಗಿಸ್ಕೊಂಡು ಸೇಮ್ ಇದೇ ರೀತಿ ಮಯೋನೈಸ್ ರೆಡಿ ಮಾಡ್ಬೋದು. ಎರಡೂ ಕೂಡ ಸೂಪರಾಗಿ ಬರುತ್ತೆ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ creamy ಆಗಿರುವಂಥ ಒಂದು ಫಿಲ್ಲಿಂಗ್ಸ್ ರೆಡಿ ಆಗುತ್ತೆ ನೋಡಿ. ಚೀಸ್ ಆ ಥರ ಏನು ಬೇಡ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಇಲ್ಲಾಂದರೆ ನಿಮಗೆ ಹಾಗೆ ಟೋಸ್ಟ್ ಮಾಡ್ಬೋದು. ಬ್ರೆಡ್ಡನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ತುಪ್ಪದ ಬೇಕಿದ್ರೆ ಹಾಗೆ ಮಾಡ್ಬೋದು. ನಾನಿಲ್ಲಿ ಕಬ್ಬಿಣದ ಕಾವಲಿ ತಗೊಂಡಿದ್ರಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ರೋಸ್ಟ್ ಮಾಡ್ತಾ ಇದ್ದೀನಿ. ಅವಾಗ ಒಳ್ಳೆ ಟೇಸ್ಟಿಯಾಗಿ ಸಿಗುತ್ತೆ ನಮಗೆ. ನೋಡಿ ಎಲ್ಲ ಕೂಡ ಇದೇ ರೀತಿ ಒಳ್ಳೆ ಕಲರ್ ಚೇಂಜ್ ಆಗೋ ತನಕ ಈ ರೀತಿ ಬಿಸಿ ಮಾಡ್ಕೊಳ್ಳಿ. ನೋಡಿ ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ. ಬ್ರೆಡ್ಡು ರೆಡಿಯಾಗಿದೆ, ಫಿಲ್ಲಿಂಗ್ಸು ರೆಡಿಯಾಗಿದೆ. ಇನ್ನು ಇದನ್ನೆಲ್ಲ ಒಂದ್ಸಲ ಸೆಟ್ ಮಾಡೋಣ.
ಮೊದಲೊಂದು Bread ತಗೊಳ್ಳಿ, ಅದಕ್ಕೆ ಸ್ವಲ್ಪ ಟೊಮೆಟೊ ಸಾಸ್ ಕೂಡ ಹಾಕ್ತಾ ಇದ್ದೀನಿ. ಮೊದಲೊಂದು ಫಸ್ಟ್ ಸೆಟ್ಟಿಗೆ ಈ ರೀತಿ ಹಾಕ್ಕೊಳ್ಳಿ, ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಸೂಪರ್ ಆಗಿರುವಂಥ ಸೂಪರ್ ಟೇಸ್ಟ್ ಕೊಡುವಂಥ ಈ ಫಿಲ್ಲಿಂಗ್ಸ್ ಇದೆಯಲ್ವ, ಅದನ್ನು ಹಾಕ್ಕೊಳ್ಳಿ. ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಫುಲ್ಲಾಗಿ ಸ್ಪ್ರೆಡ್ ಮಾಡಿಬಿಟ್ಟು ನೋಡಿ, ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಳ್ಳೆ creamy ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುವಂಥ ಒಂದು sandwitch recipe ನಾನಿಲ್ಲಿ ಮಾಡ್ತಾ ಇರೋದು. ನೀವು ಇದುವರೆಗೆ ಈ sandwitch ಟೇಸ್ಟ್ ಮಾಡಿಲ್ಲ ಅಂದರೆ ಇವತ್ತೇ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಅಷ್ಟು ಅದ್ಭುತವಾಗಿ ಬರುತ್ತೆ ಇದು. ನೋಡಿ, ಈ ರೀತಿ ಸ್ವಲ್ಪ ಸೋಸ್ ಹಾಕ್ಬಿಟ್ಟು ಇದರ ಮೇಲ್ಗಡೆ ಸೆಟ್ ಮಾಡಿದ್ರಂತೂ ಸೂಪರ್ ಆಗಿರುವಂಥ ಒಂದು sandwitch ರೆಡಿ ಆಗುತ್ತೆ. ಒಳ್ಳೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಳ್ಳೆ creamy ಆಗಿದೆ. ನಮ್ಗೆ ಎಷ್ಟು ತಿಂದರೂ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಟೇಸ್ಟ್ ಮಾಡ್ತೀನಿ ನಾನು ಇದು ಯಾವ ರೀತಿ ಇದೆ ಅಂತ. ಇದಕ್ಕೆ ನಿಮಗೆ ಉಪ್ಪು ಖಾರ ಎಲ್ಲ ಅಡ್ಜಸ್ಟ್ ಮಾಡ್ಬೋದು, ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಇದು ಇವಾಗ ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ನಾನಿಲ್ಲಿ ಮೂರು ಸೆಟ್ ರೆಡಿ ಮಾಡ್ಕೊಂಡಿದ್ದೀನಿ. ಫಿಲ್ಲಿಂಗ್ಸ್ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಬೋದು. ಮೊದಲು ಟೇಸ್ಟ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ವಾವ್, ನೋಡಿ ಸಖತ್ತಾಗಿ ಒಳಗಡೆ ನೋಡಿ ಆ creamy creamy ಯಾಗಿ ಮಯೋನೈಸ್ ನಾವು ಬೇಕಾದಷ್ಟು ತುಂಬಿಸಬೇಕು, ಹಾಗಿದ್ರೆ ಮಾತ್ರ ಆ ರುಚಿ ಅದ್ಭುತವಾಗಿ ಬರೋದು. ನೋಡಿ, ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ಈ ರೀತಿ ನಮಗೆ Bread ಟೋಸ್ಟ್ ರೆಡಿ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ SUBSCRIBE ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. Okay, thank you.